ಹಲೋ, ಸ್ವಲ್ಪ ಶಾಂತತೆ ಕಾಪಾಡ್ರಿ ಹಿರಿಯರ. ಹಲವು ಮಾತೇನು,
ಹೌದ್ರಿಪ್ಪ,
ಶರಣರು ಪಾದವ ನಿತ್ತ ನೆಲವೇ ಸುಕ್ಷೇತ್ರವಾಯಿತು,
ಹೌದು
ಜಲವೇ ಪಾವನ ತೀರ್ಥವಾಯಿತು, ಸುಲಭ ಶ್ರೀ ಗುರುವೇ ಕೃಪೆಯಾಗು
ಅಂತ ಹೇಳುತ್ತಾ
ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರುವಂತ ಪಂಚಮುಖದ ಪರಮೇಶ್ವರನ ಚರಣಾರವಿಂದಕ್ಕೂ ಶರಣೆಂದು
ಶರಣ ಶರಣೆಂದು
ಪರಮಾತ್ಮನ ಪ್ರತಿರೂಪಿಯಾಗಿರುವಂತ ನನ್ನಪ್ಪ
ಯಾರಿಪ್ಪ ಅವರು
ಸಿದ್ಧರ ಒಡೆಯನಾಗಿರುವಂತ ಸಿದ್ಧ ಸದ್ಗುರು ಸೋಮಲಿಂಗೇಶ್ವರರ ಪಾದವನ್ನು ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು
ಇಟ್ಟಿಕೊಂಡು
ಆ ಸೋಮಲಿಂಗೇಶ್ವರನ ಶಿಷ್ಯನಾಗಿ ಯುಗ ಯುಗಗಳಲ್ಲಿ ಅವತಾರವನ್ನ ತಾಳಿ ಬಂದು
ತಾನೇ ಬಂದು
ಈ ಮಾನವ ಕುಲಕೋಟಿಯ ಧರ್ಮದ ಜಾಗೃತಿಗೋಸ್ಕರವಾಗಿ ಧರೆಗಿಳಿದು ಬಂದು
ಯಾರಿಪ್ಪ ಅವರು?
ಮೂಲ ಸ್ಥಾನ ಮುಮ್ಮೆಟ್ಟಿ ಗುಡ್ಡದ ಮೇಲೆ ಮೂರೇನಿನ ಜಾಡಿಯ ಮೇಲೆ ಆಸೀನನಾಗಿ ಬಂದು ನೆಲೆಸಿದಂತ
ಅವ್ರು ಯಾರಿಪ್ಪ ಮುತ್ಯ?
ಶಿವಯೋಗಿ ಅಮೋಘ ಸಿದ್ದೇಶ್ವರನ ಪರಮ ಪವಿತ್ರ ಪಾದಕ್ಕೂ ಪ್ರಣಾಮವನ್ನ ಹೇಳುತ್ತಾ
ಸಲ್ಲಿಸುತ್ತ
ವಿಜಯಪುರ ಜಿಲ್ಲೆಯ ಇಂಡಿಯ ತಾಲೂಕಿನ
ಇಂಡಿ ತಾಲೂಕಿನ
ಗೊಳಗಿ ಗೋವಿಂದಪುರ ಗ್ರಾಮದಲ್ಲಿ ಹುಟ್ಟಿ ಬಂದು
ಜನಸಿ ಬಂದು
ಅಮೋಘ ಸಿದ್ದೇಶ್ವರನಿಗೆ ಮಾಯದ ಮಗನಾಗಿ ಮರತೆ ಕಳೆದು ಬಂದಿರುವಂತ ನನ್ನಪ್ಪ
ಯಾರಿಪ್ಪ ಅವರು?
ಯಾವ ಗಂಗಿನಾಡದ ಗೌಡ ಮಾಧುಲಿಂಗೇಶ್ವರನಿಗೂ ಹಣಿಯಚ್ಚಿ ಮಣಿಯುತ್ತ
ಹಣೆ ಹಚ್ಚಿ ಮನೆಯುತ್ತ
ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಉಮದಿಯ ಕ್ಷೇತ್ರದ ಆರಾಧ್ಯ ದೇವಿ ಪುರುಷ
ಯಾರಿಪ್ಪ ಅವರು?
ವೀರಮಲಕಾರ ಸಿದ್ಧನ ಪಾದವನ್ನು ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು ಯಾವ ನಮ್ಮ ಹರನಾಳ ಮಿಳಿಗೆ ಗುರುಗಳಾಗಿರುವಂತ
ಇಟ್ಟಿಕೊಂಡು ಅವ್ರು ಯಾರಿಪ್ಪ?
ಮಂದ್ರೂಪ ಮಹಾರಾಜರ ದಿವ್ಯ ಚರಣಕ್ಕೂ ಹಾಗೂ ಸಂಕನಾಳ ಗುರುಲಿಂಗ ಮಾಸ್ತರ್ನ ಪಾದಕ್ಕೂ ಪ್ರಣಾಮವನ್ನ ಹೇಳುತ್ತಾ
ಆಹಾ ಸಲ್ಲಿಸುತ್ತ ಸಲ್ಲಿಸುತ್ತ
ಯಾವ ಮಹಾರಾಷ್ಟ್ರ ರಾಜ್ಯದ ಅಕ್ಕಲಕೋಟ ತಾಲೂಕಿನ ಸೊಲ್ಲಾಪುರ ಜಿಲ್ಲೆಯ
ಸುಕ್ಷೇತ್ರ
ಪರಮ ಪಾವನ ಕ್ಷೇತ್ರವಾಗಿರುವಂತ ನಾಗಣಸೂರ ಗ್ರಾಮದಲ್ಲಿ ಇವತ್ತಿನ ಈ ಜಾತ್ರೆಗೆ ಕಾರಣೀಕರ್ತನಾಗಿರುವಂತ ನನ್ನಪ್ಪ
ಯಾರಿಪ್ಪ ಅವರು?
ಹಾಲುಮತದ ಕುಲದ ಉದ್ಧಾರಕನಾಗಿರುವಂತ ಶಿವಸಿದ್ಧ ಬೀರಲಿಂಗೇಶ್ವರನ ಪಾದವನ್ನ ನನ್ನ ಮಸ್ತಕದ ಮೇಲಿಟ್ಟುಕೊಂಡು
ನಮ್ಮ ತಲೆಯ ಮೇಲೆ ಇಟ್ಟಿಕೊಂಡು
ಆ ಬೀರಲಿಂಗೇಶ್ವರನ ಒಂದು ರಾತ್ರಿಯ ಜಾತ್ರೆಯ ಜಾಗರಣೆ ನಿಮಿತ್ತಗೋಸ್ಕರವಾಗಿ
ಆಹಾ, ಏನ್ ಮಾಡ್ಯಾರಿ ಮುತ್ಯಾರ ಮಾತಾ?
ಎರಡು ಡೊಳ್ಳಿನ ಸಂಘವನ್ನ ಕೂಡಿಸಿದ್ದಾಗಿದೆ ಬಸವರಾಜ.
ಹೌದ್ರಿಪ್ಪ, ಹೌದು, ಕರೆಯದ ಮಾತ. ಡೊಳ್ಳಿನ ಕಲಾಗಾಯನ ಸಂಘಗಳು ಯಾವ್ರೀಪ?
ಕರ್ನಾಟಕ ರಾಜ್ಯದ ಬಿಜಾಪುರ ಜಿಲ್ಲೆಯ
ಆ ಜಿಲ್ಲೆಯ
ಮುದ್ದೇಬಿಹಾಳ ತಾಲೂಕಿನ ಹರನಾಳ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ನಮ್ಮದು.
ಹೌದ್ರಿಪ್ಪ, ಹೌದಾ.
ನಮ್ಮ ಜೊತೆಯಲ್ಲಿ ಹಾಡುವಂತ ಕಲಾವಂತರು, ಹಿರಿ ಕಲಾವಂತರು
ಯಾರ್ರೀಪ ಅದು ಮ್ಯಾಳ?
ಅದೇ ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಸುಕ್ಷೇತ್ರ ಬೂದಾಳ ಗ್ರಾಮದ ಮಾಳಿಂಗರಾಯನ ಮಾರ್ಗವನ್ನ ಹಾಡುವಂತ ಮೇಳ
ಹಾ ಹಾ ಹಿಂಗ ಎರಡು ಸಂಘಗಳನ್ನು ಕೂಡಿಸ್ಯಾರಿಪ್ಪ.
ನಮ್ಮ ಬೂದಾಳ ಗ್ರಾಮದ ಸಿದ್ದು ಅಣ್ಣನ ಮೇಳ ಹಿಂಗೆ ಎರಡು ಸಂಘವನ್ನ ಕೂಡಿಸಿದ್ದಾಗಿದೆ ಪುಣ್ಯಾತ್ಮರೇ.
ಹೌದ್ರಿಪ್ಪ, ಹೌದಾ.
ಆ ಕುಡಿಯುವಂತ ಜನತಾಕ್ಕೊಂದು ವಿನಂತಿ ಮಾತೇನು ಕೇಳ್ಕೊಳ್ಳೋದಪ್ಪ ಅಂತಂದ್ರ,
ಏನ್ ಕೇಳ್ಬೇಕಂತ ಮಾಡ್ರಿ ವಿನಂತಿ ಮಾತಾ?
ಉಗಾದಿಲಿಂದ ಹಿಡಿದು ಇಲ್ಲಿ ತನನು ಹಗಲ ರಾತ್ರಿ ಹಗಲ ರಾತ್ರಿ ಎಡಬಿಡದ ಕಾರ್ಯಕ್ರಮಗಳು ಇರೋದ್ರಿಂದ ನಾವು ಹಾಡ್ತಿರುವಂತ ಹಾಡಿನಲ್ಲಿ, ಮಾತಾಡ್ತಿರುವಂತ ಮಾತಿನಲ್ಲಿ, ಬಾರ್ಸಾಡುವಂತ ವಾದ್ಯವೃಂದದಲ್ಲಿ, ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಿ ಸಾಕಷ್ಟು ಲೋಪ ದೋಷ ತಪ್ಪು ತಡಿಗಳ ಆಗ್ತಿರ್ತಾವ ಪುಣ್ಯಾತ್ಮರೇ.
ಹಾ, ಇಲ್ಲಿ ತನನು ಇರುವುದರಿಂದ ಮಾತಿನಲ್ಲಿ, ಸಾಹಿತ್ಯದಲ್ಲಿ ಹೌದ್ರಿಪ್ಪ, ಹೌದು, ಆಗುದು ಸಹಜ ಅಲ್ರಿ.
ಆಗಿರುವಂತ ತಪ್ಪು ದೋಷಗಳನ್ನ ಬಾಜುಕು ಸರಿಸಿಟ್ಟು ಹೊತ್ತೊಂಡುತನ ಮಂಗಳಾರತಿ ಆಗುತ್ತನ ನಾಗಣಸೂರ ಗ್ರಾಮದ ಶ್ರೀ ಗುರು ಬೀರೇಶ್ವರ ಒಂದು ಸನ್ನಿಧಾನದಲ್ಲಿ ಬಂದು ಕೂಡುವಂತ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಜ್ಞಾನ ಪಂಡಿತರು, ಜಟಾಮಠದವರು,
ಇಟ್ಟು ಆಗುತ್ತನ ಹಾ ಹಾ ಎಲ್ಲ ಹಾ ಹಾ ಗುರು ಹಿರಿಯರಿಗೆ ಕೂಡ
ನೆರೆ ಹಳ್ಳಿಗಳಿಂದ ಡೊಳ್ಳಿನ ಪದ್ಯವನ್ನ ಕೇಳಲಿಕ್ಕೆ ಬಂದಿರುವಂತ ಎಲ್ಲಾ ಧರ್ಮದ ಎಲ್ಲಾ ಹಿರಿಯರಿಗೂ ಹರನಾಳ ಸಂಘದ ಪರವಾಗಿ, ಬೂದಾಳ ಸಂಘದ ಪರವಾಗಿ ನಮ್ಮ ಸಂಘದಲ್ಲಿ ಆಗಿರುವಂತಹ ತಪ್ಪನ ಬಾಜು ಸರಿಸಿಟ್ಟು ಶಾಂತ ರೀತಿಯಿಂದ ಕೂತು ಕೇಳ್ತಿರತ್ತ ಮತ್ತೊಮ್ಮೆ ದೈವಕ್ಕೆ ಕೈ ಜೋಡಿಸಿ ಕೇಳ್ಕೊತಾ ಇದ್ದೇವೆ ಪುಣ್ಯಾತ್ಮರೇ.
ಹಿರಿಯರಿಗೆ ಕೂಡ ಹಾ ಇಟ್ಟು ಹೌದ್ರಿಪ್ಪ, ಹೌದ್ ಹೌದು. ಬಾಳ ಅಂದ್ರ ಬಾಳ ಶಾಂತ ಜನ ಅದ್ರಿ.
ಬಸವರಾಜ ಹಿಂಗದ.
ಹೆಂಗದ್ರಿಪ್ಪ ಮಾತಾ?
ಈಗಾಗಲೇ ನಮ್ಮ ಸರಜೋಡಿ ಕಲಾವಂತರು ಸ್ವಲ್ಪ ಶಾಂತತೆ ಕಾಪಾಡಿರ. ಈಗಾಗಲೇ ನಮ್ಮ ಸರಜೋಡಿ ಕಲಾವಂತರು ಬೂದಾಳ ಗ್ರಾಮದ ಸಿದ್ದು ಅಣ್ಣವರು
ಏನ್ರಿಪ್ಪ ಮಾತಾ ಸಿದ್ದೋನರ್ ಮಾತಾ
ಮಾತಾಡ್ಕೋತ ಬಂದು ಮುಂದಿನ ಪಾಳಕ್ಕ ಒಂದು ಸತ್ಯಸಿದ್ಧರ ಶಿವನಾಮ ಸ್ಮರಣಿ ಈ ಡೊಳ್ಳಿನ ಒಂದ ಕಥಾಸಾರ ಯಾವ ರೀತಿ ನಡಿಬೇಕು ಅನ್ನುವಂತ ವಿಚಾರವನ್ನು ಹೇಳಿದ್ದಾರೆ ಈಗಾಗಲೇ ಅವರು.
ಹಾ ಹೌದಾ ಹೇಳ್ಯಾರಪ್ಪ, ಹೇಳ್ಯಾರ.
ನಿಮಗೆಲ್ಲರಿಗೂ ಗೊತ್ತದ ಪುಣ್ಯಾತ್ಮರೇ, ಕೇಳಿರಿ ನೀವೆಲ್ಲ.
ಹಾ, ಏನದು ಮಾತಾ?
ಕರ್ನಾಟಕ ಮಹಾರಾಷ್ಟ್ರದಾಗ ನಾಗಣಸೂರು ಊರಿಗೆ ಬರ್ಲಾರ್ದಂತ ಕಲಾವಂತರು ಯಾರು ಉಳಿದಿಲ್ಲ.
ಓದಿಲ್ರಿಪ್ಪ, ಓದಿಲ್ಲ.
ಎಲ್ಲಾ ಹಿರಿ ಕಲಾವಂತರನ್ನ, ಕಿರಿ ಕಲಾವಂತರನ್ನ, ಎಲ್ಲಾ ಕಲಾವಿದರನ್ನು ಕರೆಸಿರ ನೀವು.
ಹೌದಾ? ಕರ್ಸ್ಯಾರಿಪ್ಪ, ಕರ್ಸ್ಯಾರ.
ಅಮೋಘ ಸಿದ್ಧನ ಮಾರ್ಗದೊಳಗೆ ಎಷ್ಟು ಬೆಳೆದು ಹಾಡುವಂತ ಕಲಾವಂತರು ಬಂದಾರೆ ನಿಮ್ಮೂರಿಗೆ.
ಬಂದಾರಪ್ಪ, ಬಂದಾರ
ಮಾಳಿಂಗರಾಯನ ಮಾರ್ಗದೊಳಗೆ ಎಷ್ಟು ಬೆಳೆದು ಹಾಡುವಂತ ಕಲಾವಂತರು ಎಲ್ಲಾರು ನಿಮ್ಮೂರಿಗೆ ಬಂದಾರೆ.
ಬಂದಾರ ಬಂದಾರ. ಆದ್ರ ನಾವೇ ಫಸ್ಟ್ ನೀ ಬಂದಿದ್ದಿಲ್ಲಿ.
ಆದ್ರೆ ಬಸವರಾಜ ಹಿಂಗದ, ಎಲ್ಲಾರು ಬಂದಾರೆ ಕರೆ, ಆದ್ರೂ ಇತ್ತಿತ್ತಲಾಗಿ ಯೂಟ್ಯೂಬ್ನ್ಯಾಗ ಮೊಬೈಲ್ನ್ಯಾಗ ಏನೇನು ಮಾತಾಡಕತ್ತಾರ, ಎಷ್ಟೆಷ್ಟು ಕಲಾವಂತರು ಏನೇನು ಹಾಡ್ಲಿಕ್ಕತ್ತಾರ, ನೀವೆಲ್ಲ ಕೇಳಿರಲ್ಲ.
ಏನ್ರಿ ಅದು ಮಾತಾ? ಮಾತಾಡ್ಯಾರ, ಕೇಳ್ಯಾರಿಪ್ಪ ಕೇಳ್ಯಾರ.
ಅದೇನೋ ಅಂತಾರ ನೋಡು, ನಾವು ಮೊನ್ನೆ ಹುಟ್ಟಿ ನೀನು ಕಾಣ್ತಾರೆ.
ಏನಂತಾರಿಪ್ಪ? ಹೌದಾ?
ಅಮೋಘ ಸಿದ್ಧ ಎಂದು ಹುಟ್ಟಿ ಎಂದು ನೀ ಹೋಗ್ಯಾನೋ ಗೊತ್ತಿಲ್ಲ, ಮಾಳಿಂಗ ಎಂದು ಹುಟ್ಟಿ ಎಂದು ನೀ ಹೋಗ್ಯಾನೋ ಗೊತ್ತಿಲ್ಲ.
ಗೊತ್ತಿಲ್ರಿಪ್ಪ. ಹೌದಾ?
ಆದ್ರೆ ನಾವ್ ಏನ್ ಕೇಳ್ತೇವಿ?
ಏನಂತ ಕೇಳ್ತೇವೆ ಮಾತಾ?
ನಿಮ್ಮ ಅಪ್ಪಲ್ಲಿ ಹುಟ್ಟ್ಯಾನ, ನಿಮ್ಮ ಅಪ್ಪಲ್ಲಿ ಹುಟ್ಟ್ಯಾನ,
ಇವೇ ಗದ್ದಲ ಬರೇ.
ಇದೇ ಗದ್ದಲ. ಈ ಕೇಳು ಮಕ್ಕಳು ಯಾವ ದವಾಖಾನೆ ಹುಟ್ಟ್ಯಾರೋ ಇವಕ್ಕೆ ಕೂನಿರಂಗಿಲ್ಲ.
ಕೂನ್ ಇರಂಗಿಲ್ರಿಪ್ಪ, ಕೂನಿಲ್ಲ.
ಅಮೋಘ ಸಿದ್ಧನ ಕುಣಿನೂ ಪಕ್ಕ ಕುಣಿ ನಮಗ, ಮಾಳಿಂಗನ ಕುಣಿನೂ ಪಕ್ಕ ಕೂನಿರಂಗಿಲ್ಲ.
ಹೌದಾ? ಹೌದ ಹೌದಾ?
ನಾಲ್ಕು ಮಂದಿ ಹೇಳ್ತಿರ್ತಾರ, ಏ ಒಟ್ಟ ಅಮೋಘ ಸಿದ್ಧನ ಮಾರ್ಗದಾರ ಬಿಡಬ್ಯಾಡ ನೋಡ್ ತಮ್ಮ ಅಂತೇಳಿ ನಮಗ್ ಹೇಳಿದ ಕೂಡಲೇ ಇವ್ರು ಅಮೋಘ ಸಿದ್ಧನ ಮ್ಯಾಲಿನ ಮಾಸ್ತರ್ ತೋಳಿರ್ಸುದ್ರೆ, ಮಾಳಿಂಗರಾಯನ ಮ್ಯಾಲಿನ ಮಕ್ಕಳನ್ನ ಬಿಡಬಾರ್ದು ನೋಡ್ ತಮ್ಮ ಅಂತ ಹೇಳ್ಕೊಂಡ ಅವ್ರಿಗೆ ಹೇಳಿದ ಕೂಡಲೇ ಅವ್ರು ತೋಳಿರ್ಸೋದು.
ಏನತ್ತ? ಹಾ ಹಾ. ಹೌದಾ? ಹಾ ಹಾ. ಹಂಗೆ
ಅಮೋಘ ಸಿದ್ಧದ ಮಾಳಿಂಗರಾಯಗ ಪ್ರಶ್ನೆ ಮಾಡುವಂತ ಜ್ಞಾನ ನಮ್ಮಲ್ಲಿ ನಾ ಬಂದಿಲ್ಲ.
ಬಂದಿಲ್ರಿಪ್ಪ, ಬಂದಿಲ್ಲ.
ಯಾಕ್ರಿ ನಿಮ್ಗೆಲ್ಲ ಕೂಡ ಮಾಳಿಂಗರಾಯ ತಾಯಿಗೆ ಒಂದು ವಿಷಯ ಇಟ್ಟು ಮಾತಾಡೋಣ ಪ್ರಶ್ನೆ ಆತ ಹಾ ಆತ ಇರ್ಲಿ.
ಹೌದಾ? ಹೌದಾ? ಹೌದ್.
ಯಾಕಂದ್ರ
ಏನ್ ಹೇಳ್ತಾರ ದೈದವರು?
ಒಬ್ಬೊಬ್ಬರು ವಿಚಾರ ಒಂದೊಂದು ರೀತಿ ಇರ್ತದ. ಅವರ ದೈವದ ಸಂಕಲ್ಪ ಹಂಗೈತಲ್ಲ, ಆ ರೀತಿ ಸೇವಾ ಮಾಡ್ಬೇಕಾಗಿ ನಾವು.
ಹಾ ಹಾ. ಕರೆಯದ್ರಿಪ್ಪ ಮಾತ.
ಆ ದೈವದ ಅಪ್ಪಣೆ ಏನದಪ್ಪ ಅಂತಂದ್ರ,
ಏನದ್ರಿಪ್ಪ?
ಏನೇ ಮಾತಾಡಿ ಕರೆ ಒಂದು ವಿಷಯ ಇಟ್ಟು
ವಿಷಯ ಇಟ್ಟು ಮಾತಾಡ್ರಿ,
ಮಾತಾಡ್ರಿ, ದೇವರಲ್ಲಿ ಭೇದ ಬಳಸಬೇಡ್ರಿ, ಮತ್ತ ಮಾತ ಅತಿ ಆಗಬಾರ್ದು ಅನ್ನುವಂತ ಒಂದು ಸಂಕಲ್ಪ.
ಹಾ ಹಾ.
ಅವರು
ಹೌದು, ಕರೆಯಾದ ಮಾತ.
ಮಾತಾ ಮಿತಿ ಇರಬೇಕು.
ಹೌದಾ?
ಯಾವುದೇ ದೇವರಿಗೆ ಚ್ಯುತಿ ಬರಲಾರಂತ ವಾಕ್ಯಗಳನ್ನ ಯಾವುದೇ ಕಲಾವಂತ ಹಾಡುವುದು ಮತ್ತು ಹೇಳುವಂತ ವಿಚಾರ ಐತಿ ಅನ್ನುವಂತ ವಿಚಾರವನ್ನು ಹೇಳುತ್ತಾ,
ಐತಿ ಹೇಳುತ್ತ.
ನೀವು ಕಮಿಟಿಯವ್ರು ಬಂದು ಒಂದು ವಿಷಯ ಇಡ್ತಿರೋ, ನಾವು ಒಂದು ವಿಷಯ ಇಟ್ಟರೆ ಹಿಂಗ ಯಾವ್ದಾದ್ರು ಬಂದು ಒಂದು ವಿಷಯ ಹೇಳಿಲ್ಲ, ಅದೇ ವಿಷಯ ನಾವು ಬಳಸ್ತೇವೆ.
ನೀವೇ ಹೇಳ್ರಿ, ವಿಷಯದಾಗ ನಾಲ್ಕು ಮಾತನಾಗ ವಿಷಯ ಫೈನಲ್ ಆಗ್ಬೇಕು.
ಹಾ, ನೀವೊಂದು ಟೀಕ್ ಅದ ಕಡೆ ಅಂದ್ರೆ ಒಂದು ವಿಷಯ ಯಾರಾದ್ರೂ ಇಂಥ ವಿಷಯ ನಡೀಲಿ ಅಂತ ಸ್ವಲ್ಪ ಹೇಳಿದ್ರಿ ಅಂದ್ರ.
ನಿಮ್ಮ ಮೇಲೆ ಆಗ್ಬೇಕ್ರಿ, ನಿಮ್ಮ ಮೇಲೆ ರೀ.
ಹಾ ರೀ, ಹಾ ಹಂಗ ಕೇಳಕತ್ತೀನ್ರಿ ನಾ. ಅದೇಳಂದ್ರಿ ಸರ್, ಹೇಳ್ರಲ್ಲ ಪೂಜಾರಿ ನೀವು. ಇಲ್ಲ, ನಾವ್ ಹೇಳಿದ್ ನಿಮ್ಮ ಮನಸ್ಸಿಗೆ ಟೀಕ್ ಆಗ್ತದ ಇಲ್ಲ, ನಾವ್ ಹಿಂಗ ಹೇಳಕತ್ತೀವಿ, ಹೌದಿಲ್ರಿ?
ಓ ಫಕ್ತ ಕ್ವಶನ್ ನಡೀಲ್ರಿ.
ಎಲ್ಲಿ ಸ್ವಲ್ಪ ಶಾಂತ ಇದೆ.
ಹೌದಾ?
ದೈವದ ಅಪ್ಪಣೆ ಏನದಪ್ಪ ಅಂತಂದ್ರೆ ಬಸವರಾಜ
ಏನದ್ರಿ ಮಾತಾ?
ಸ್ವಲ್ಪ ಶಾಂತ ಇದೆ. ದೈವದ ಸಂಕಲ್ಪ ಏನದಂದ್ರ
ಏನದ್ರಿಪ್ಪ?
ಸಗುಣ ಪರಮಾತ್ಮನಿಂದ ಭೂಮಿ ಮ್ಯಾಗ ಏನೇನ್ ಆಗ್ಯದ,
ಹಾ ಹಾ, ಏನೇನ್ ಆಗ್ಯದ, ಏನೇನ್ ಉಳ್ದದ ಪವಾಡ.
ನಿರ್ಗುಣ ಪರಮಾತ್ಮನಿಂದ ಭೂಮಿ ಮ್ಯಾಗ ಏನೇನ್ ಆಗ್ಯದ, ಏನೇನ್ ಉಳದ.
ಹಾ ಹಾ ಹಾ,
ಸಗುಣ ಮತ್ತು ನಿರ್ಗುಣ ಕಣ್ಣಿಗೆ ಒಂದು ಕಾಣ್ತದ, ಮೂರ್ತಿಗಳನ್ನು ಮಾಡಿಟ್ಟೇವಿ.
ಹೌದಾ? ಕಾಣ್ತದ, ಇಟ್ಟೇವೆ.
ಆ ಕಲ್ಲಿನ ಕಣಿ ಒಳಗಿಂದ ಮೂರ್ತಿ ತಂದು ಬೀರದೇವ್ರ ಗುಡಿಯಾಗ ಮೂರ್ತಿ ಇಟ್ಟು ಆ ಮೂರ್ತಿನೇ ಪರಮಾತ್ಮ ಅಂತ ಪೂಜೆ ಮಾಡ್ತೇವೆ.
ಹಾ,
ಇನ್ನೊಬ್ಬ ಅದಾನ, ಇದೇ ದೇವರತ್ತು ಪೂಜೆ ಮಾಡುವಂತ ಭಕ್ತರು ಕೋಟ್ಯಾನ್ ಕೋಟಿ ಅದೇ ಕರೆ.
ಯಾವ್ರಿ ಅದಾನ?
ಭೂಮಿ ಮೇಲೆ ಕಾಣುದೇನ ಐತಲ್ಲ, ಯಾವಾಗೂ ದೇವರಲ್ಲೋ, ನನ್ನೊಳಗೆ ದೇವ್ರ ಅದಾನ.
ಹಾ ಹಾ, ಅದಾನ
ಯಾರಿಗಿ ಕಂಡಿಲ್ಲವ, ಆದ್ರ ಸತ್ಯವಾಗಿಲೂ ಅದಾನತ್ತ ಪೂಜಿಸವನು ಅದಾನ.
ಅದಾನ.
ಅದಕ್ಕಾಗಿ ಅವ್ರ ಸಂಕಲ್ಪ ಏನದಪ್ಪ ಅಂತಂದ್ರ ಸಗುಣ ಪರಮಾತ್ಮ ಶ್ರೇಷ್ಠ ಅದಾನೋ ಏನ ನಿರ್ಗುಣ ಪರಮಾತ್ಮ ಶ್ರೇಷ್ಠ ಅದಾನೋ
ಏನ್ರಿಪ್ಪ? ಹಾ ಹಾ, ಅನ್ನುವಂಥದ್ದು ವಿಷಯ ನಡೆಸ್ರಿ ಅನ್ನೋ ಮಾತ.
ಅನ್ನುವಂತ ವಿಷಯ ನಡೆಸ್ರಿ ಅನ್ನುವಂತ ಸಂಕಲ್ಪ ದೈವದ ಅಪ್ಪಣೆ ಅದ.
ಹೌದಾ?
ಮುಂದಿನ ಪಾಳಕ್ಕೆ ಬುಧಾ ಕಲಾವಂತರು ಯಾವ ವಿಷಯ ನಿಮಗೆ ಸಸಾರ ಕಂಡಿದ ವಿಷಯ ಆಯ್ಕೊಂಡು ನನಗೆ ಬಿಡ್ತಿಲ್ಲ, ಆ ಬಿಟ್ಟಂತ ವಿಷಯವನ್ನ ನನಗ್ ಗುರು ನನಗ್ ಬುದ್ಧಿ ಕೊಟ್ಟಾಟು ಬಳಸಲಾಕ ಪ್ರಯತ್ನ ಮಾಡ್ತೀನಿ.
ಹೌದಾ? ಹಾ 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 ಹಾ,
ಇನ್ನೊಂದು ಸಂಕಲ್ಪದ ಆ ದೈವದ ಅಪ್ಪಣೆ, ಸಿದ್ಧರಲ್ಲಿ ಒಂದೊಂದು ವಿಷಯ ನಡೀಲಿ ಅನ್ನುವಂತ ವಿಚಾರ,
ಏನ್ರಿಪ್ಪ ಅದ? ಹಾ ಹಾ, ಪ್ರಶ್ನೆ ಕೇಳಿರ್ತಾರ ಅವರು.
ಅಮೋಘ ಸಿದ್ಧರ ವಿಚಾರ ಮತ್ತು ಮಾಳಿಂಗರಾಯನ ಪರಂಪರೆ ಇವು ನಡೀಲಿ ಅನ್ನುವಂತ ವಿಚಾರ ಅದ.
ಹಾ, ಹೌದಾ?
ಮಾತು ಸ್ವಲ್ಪ ಕಮ್ಮಿ ಮಾಡ್ಲಿ ಅನ್ನುವಂಥದ್ದು ವಿಚಾರ ಅದ. ಇಲ್ಲಿ ಎರಡೂನು ಸ್ವಲ್ಪ ಸ್ವಲ್ಪ ಮಾತಾಡ್ಕೊತ ಹೋದೇವಂದ್ರೆ ಅವರಿಗೆ ದೈವಕ್ಕ ಸಿದ್ಧರ ವಿಷಯ ತಿಳಿತೈತಿ ಅನ್ನುವಂತ ವಿಚಾರ ಹೇಳ್ತಾ ನಿಮಗೆಲ್ಲ ಕೂನರ್ ಪುಣ್ಯಾತ್ಮರೇ,
ಆದ್ರಿಪ್ಪ ಅದ ರುಚಿಯ ಹೇಳುತ್ತಾ ಏನ್ರಿಪ್ಪ ಅದು?
ಅಮೋಘ ಸಿದ್ಧಮತ್ಯ ಕೈಲಾಸದಿಂದ ಧರಿಗಿಳಿದು ಬಂದ.
ಬಂದು
ಹೋಮದ ಕಂಬಳಿ, ನಿಯಮದ ಬೆತ್ತ, ಪ್ರಸಾದ ಗಂಟ, ಬಡುಗು ಭಾಗ್ಯ, ಬಂಜಿಗೆ ತೊಟ್ಲ, ಮಳಿ ಕೀಲ, ಬೆಳಿ ಕೀಲ,
ಹಾ ಹಾ
ಹೋಮದ ಕಂಬಳಿ, ನಿಯಮದ ಬೆತ್ತ, ಒಡ್ಡೋಲದ ಶಿವಸ್ಥಾನ ತಗೊಂಡು ತಂದೆ ಹಿಂದೆ ಮಾಡ್ಕೊಂಡು ನಂದಿ ಮುಂದೆ ಮಾಡ್ಕೊಂಡು ಬೈಲುಭೂತ ಸಿದ್ಧನ ಸಂಗಾಟ ಕರ್ಕೊಂಡು ಅಮೋಘ ಸಿದ್ಧ ಮುತ್ತ ದರಿಗಿಳಿದು ಬಂದ.
ತಗೊಂಡು ಬಂದಾನ್ರಿಪ್ಪ, ಬಂದಾನ.
ನಮ್ಮ ಮಟ್ಟಮನಿ ಹಿರಿಯರು ಹೇಳ್ತಾರ, ಮಾರಾಯಿಗಳು ಹೇಳ್ತಾರ, ನಾವು ಹಿಂಗೆ ಹೇಳ್ಕೊತ ಹೊಂಟಿವಿ.
ಹೌದಾ?
ನಮಗ ಒಡ್ಡಿವಾಲಗ ಶಿವಸ್ಥಾನ ಎಲ್ಲಿಂದ ಬಂದದ?
ಎಲ್ಲಿಂದ ಬಂದವ್ರಿಪ್ಪ?
ಅಮೋಘ ಸಿದ್ಧ ಮುತ್ಯ ಒಡ್ಡಿವಾಲಗ ಶಿವಸ್ಥಾನ ತಂದ.
ತಂದಾನ.
ಅದನ್ನೇ ಬಾರಿಸಿ ನಾವು ಸ್ವಾಮಿ ನಮ್ಮ ಈ ದೇವರ ಬಂದಾನಿಗೆ ಅಂತ ಕರೆದು ಹಾಡ್ತೇವಿ.
ಆಹಾ,
ಆ ಸಂಪ್ರದಾಯ ನಮ್ಮಲ್ಲಿ ಅದ.
ಆದ್ರಿಪ್ಪ
ನೀವು ಸ್ವಾಮಿ ನಮ್ಮ ಈ ದೇವರ ಬಂದಾನಿಗೆ ಅಂತ ಕರೆದು ಹಾಡ್ತೀರಿ.
ಹಾಡ್ತಾರಿಪ್ಪ, ಹಾಡ್ತಾರ.
ಯಾಕ್ರಿ?
ಹೌದಾ?
ನಿಮಗ ಒಡ್ಡಿವಾಲಗ ಶಿವಸ್ಥಾನ ಎಲ್ಲಿನಿಂದ ಬತ್ತು?
ಹಾ ಹಾ ಹಾ
ಆದ್ರ ಎಲ್ಲಿಂದ ಬರ್ತಂದ್ರೆ ಡೊಳ್ಳಾಸುರ ದೈತ್ಯದಿಂದ ಡೊಳ್ಳು ಹುಟ್ಟುದು, ಡೊಳ್ಳೆ ಹುಟ್ಟಿದ ನನಗೆ ಬೇಕಾಗಿಲ್ಲ.
ಬೇಕಾಗಿಲ್ಲ.
ನಮಗ ವಡ್ಡಿವಾಲದ ಶಿವಸ್ಥಾನ ಕೊಟ್ಟ ಅಮೋಘ ಸಿದ್ಧಮತ್ಯ.
ಅಮೋಘ ಸಿದ್ಧ ಮುತ್ಯ.
ನಿಮಗ ವಡ್ಡಿವಾಲದ ಶಿವಸ್ಥಾನ ಕೊಟ್ಟವ್ರು ಯಾರು? ನಿಮ್ಮ ಪರಂಪರೆಗೆ ಎಲ್ಲಿಂದ ಈ ಶಿವಸ್ಥಾನ ಬತ್ತು? ಎಷ್ಟು ನನ್ನ ಪ್ರಶ್ನೆ ಅದ. ನನ್ನ ಪ್ರಶ್ನೆಗೆ ಸಮರ್ಥವಾಗಿರುವಂತಹ ಉತ್ತರವನ್ನ ನಮ್ಮ ಬೂದಾಯಿ ಸಿದ್ದು ಮಾಸ್ತರ ಕೊಟ್ಟು ಮತ್ತೆ ನನಗೇನು ಕೇಳ್ತಾನೆ ಕೇಳಿ, ಅವ್ರು ಕೇಳುವಂತಹ ಪ್ರಶ್ನೆ ಉತ್ತರ ನನಗುರು ಬುದ್ಧಿ ಕೊಟ್ಟ ಹೇಳಕ್ ಪ್ರಯತ್ನ ಮಾಡೋಣ ಅನ್ನುವಂತ ಮಾತನ್ನ ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಆ ಆದಿ ಪರಂಪರೆಯೊಳಗ ಹೆಂಗ ನಡೆದಿತ್ತು, ಈ ಕಲಿಯುಗ ಪರಂಪರೆಯಾಗ ಯಾವ ರೀತಿ ನಕಲಿ ನಡೆದು ಹೋಗ್ಯದ ಅನ್ನುವಂತ ಒಂದು ಐದು ಪದ್ಯವನ್ನ ಹಾಡಿ ನಮ್ಮ ಪೂಜಾ ಕಲಾವಂತರ ಹೊಕ್ಕದ ಕೂಡಿರುವಂತ ಎಲ್ಲ ನನ್ನ ತಂದೆ.
ಹೆಂಗ ನಡೆದಿತ್ತು, ಹಾಡಿ